ಆ ಎಲ್ರಿಗೂ ನಮಸ್ಕಾರ. ಏನು ಏನು ಏನು
ಎಲ್ಲಿಗೂ ಒಂದು ಹರಕೆನ ತೀರಿಸ್ಲಿಲ್ಲ.
ಏನ್ ಹೇಳ್ಬೇಕಾ ಏನಾದ್ರು?
ರೆಡಿನಾ? ತಗೊಂಬಿಡೋಣ ಸರ್, ಮಾತಾಡಿ.
ಲೋಗ ಲೋಗ ಇವಾಗ ಆಗಲ್ಲ, ನೀನ್ ಆಗ್ಲೇ ಬರ್ಬೇಕು ತಾನೆ.
ಮಾತಾಡಿ ಮಾತಾಡಿ.
ಆ ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ನಾಳಿದ್ದು ಆ, Appu sir birthday, seventeenth is Appu sir birthday. So ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸಿನಿಮಾ ರಿಲೀಸ್ ಮಾಡಿರೋದು, ಆ, ಈ ಒಂದು ಅದ್ಭುತವಾದ ಸೆಲೆಬ್ರೇಷನ್ ನೋಡೋದಕ್ಕೆ, ಕಣ್ತುಂಬ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಪ್ರತಿಯೊಂದು ಸೀನಲ್ಲೂ ಏನೋ ಜ- ಜನಗಳು, ಫ್ಯಾನ್ಸ್ ಎಲ್ಲರೂ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ನಾನು ಸಖತ್ ಎಂಜಾಯ್ ಮಾಡ್ತಾ ಇದ್ದೆ. ಆ್ಯಂಡ್ ನಮಗೆ ಅಂದರೆ ಡೈಲಾಗ್ಸೇ ಕೇಳ್ತಾ ಇರಲಿಲ್ಲ, ಅಷ್ಟು ಮಟ್ಟಿಗೆ ಗಬ್ಬರ ಇತ್ತು ಫ್ಯಾನ್ಸ್ದು. ಆ್ಯಂಡ್ ಈ ಒಂದು ಥಿಯೇಟರ್ ಸೆಲೆಬ್ರೇಷನ್ನು, ಅವಾಗ ನಾವು ಈ ಅಪ್ಪು ಸಿನಿಮಾ ಬಂದಾಗ ನಾವೆಲ್ಲ ತುಂಬ ಚಿಕ್ಕವರು, ಇದನ್ನೆಲ್ಲ ನೋಡೋಕ್ಕಾಗಿರ್ಲಿಲ್ಲ. ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದಕ್ಕೆ thank you so much B R ಕೆಗೆ and Ashwini ಮೇಡಮ್ಗೆ. Of course we all miss Appu sir, ಅವ್ರ ಡ್ಯಾನ್ಸು, ಅವ್ರ ಹಾಡು, ಅವರ ನಟನೆ. ಮೊದಲನೇ ಸಿನಿಮಾದಲ್ಲೇ ಹಂಡ್ರೆಡ್ ಡೇಸ್ ಓಡಿರುವಂಥ ಸಿನಿಮಾ ಅಪ್ಪು ಮತ್ತೆ ರಿಲೀಸ್ ಆಗಿದೆ. We all enjoyed. ಮತ್ತೆ ಎಲ್ಲರೂ ಅಪ್ಪು ಸರ್ನ ಸೆಲೆಬ್ರೇಟ್ ಮಾಡಬೇಕು ಅಂದ್ರೆ ಥಿಯೇಟ್ರಿಗೆ ಬನ್ನಿ, ಅಪ್ಪು ಸಿನಿಮಾ ನೋಡಿ, will all enjoy.
Okay, thank you, thank you.
Thank you.
ಬನ್ನಿ.